ಸರ್ ನಮಸ್ತೆ.
ನಮಸ್ತೆ.
ಸರ್ ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ಶ್ರೀಶೈಲ್ ಅಂತ.
ಶ್ರೀಶೈಲ್. ಯಾವ ಊರು ಸರ್ ಇದು?
ಮುತ್ತಲದಿನ್ನಿ sir, Bilagi taluk, Bagalkot district.
Bagalkot district. Okay sir, ಈಗ ನೀವು ನಮ್ಮ ಕಂಪನಿದು ಪಾಟನ್ನು ಯೂಸ್ ಮಾಡಿದ್ರಿ.
ಹಾಂ ಸರ್.
ಏನು ಸಮಸ್ಯೆಗೆ ಯೂಸ್ ಮಾಡಿದ್ರಿ ಸರ್?
ಸರ್, ನಂದು ನರದೋಷ ಸಮಸ್ಯೆ ಇತ್ತು.
ನರಗಳ ಪ್ರಾಬ್ಲಮ್ ಇತ್ತು.
ನರಗಳ ಪ್ರಾಬ್ಲಮ್.
ಓಕೆ.
ಮತ್ತು ಕೈಯೆಲ್ಲ ಒಂದು ಸ್ವಲ್ಪ ಜಾಸ್ತಿ ನಡುಗ್ತಾ ಇದ್ದು.
ಮೊದಲಿಗೆ ಯಾವ ಥರ ನಡಗ್ತಾ ಇತ್ತು ಸರ್?
ಒಂದು ಸ್ವಲ್ಪ ಈ ಈ ಥರ ನಡುಗ್ತಿದ್ದು ಸರ್ ಒಂದು.
ಓಕೆ, ಈಗ ಎ ಡಬ್ಲ್ಯೂ ಪಿ ಎಲ್ದು.
ಈಗ ತೊಗೊಂಡು ಎರಡು ತಿಂಗಳ ಯೂಸ್ ಮಾಡೀನಿ ಸರ್ ಇದು.
ಓಕೆ, ಯಾರು ಆ, ಮ- ಗುರುನಾಥ್ ಸರ್ ಕೊಟ್ಟಿದ್ದ ನಿಮಗೆ?
ಹೌದು ಸರ್.
ಗುರುನಾಥ್ ಸರ್. ಓಕೆ, ಏನೇನು ಪ್ರಾಡಕ್ಟನ್ನು ನೀವು ಯೂಸ್ ಮಾಡಿದ್ರಾ ಸರ್?
ಸರ್, ಅವರಿಗೆ ಒಂದು ಟಂಡರ್ ಬಾಸ್ಟ್, ಒಂದು ಬ್ರಾಹ್ಮಿ ಅಂತ ಹೇಳಿ ಸರ್.
ಹಾಂ ಸರ್. ಓಕೆ.
ಒಂದು ಕೌ ಡಾಕ್ ಅಂತ ಹೇಳಿ ಸರ್. ಇವು ಮೂರು ಥರ ಕೊಟ್ಟಿದ್ದು ಸರ್ ಆ್ಯಕ್ಚುಲಿ ಅವರು.
ಓಕೆ ಈ ಓಕೆ, ಈಗ ಎರಡು ತಿಂಗಳು ಯೂಸ್ ಮಾಡಿದ್ರೆ ಈಗ ನಿಮಗೆ ಏನು ಅನಿಸಿದೆ, ಎಷ್ಟು ಪರ್ಸೆಂಟ್ ರಿಸಲ್ಟ್ ಬಂದಿದೆ ಅಂತ?
ಈಗ ಒಂದು ಐವತ್ತು ಪರ್ಸೆಂಟ್ ನನಗೆ ಸುಧಾರಣೆ ಅನಿಸಿದೆ ಸರ್.
ಓಕೆ, ಒಂದು ಫಿಫ್ಟಿ ಪರ್ಸೆಂಟ್ ಓಕೆ ಬೆಟರ್ ಅನಿಸಿದೆ.
Okay sir.